ಅಲ್ರಿ, ಅವನು ಅವನು ಶಿವಲೀಲಾನ್ ಕಾಲಾಗ ಸಾಲ್ಯಾಗ ಬರೇ ಮೆಲ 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 ಸಾಲ್ಯಾಗ ಫೇಲ ಆಗಾಕತ್ತೀವ್ರಿ. ನಮ್ಮಪ್ಪ ಮ್ಯಾಟ್ ತೊಂದು ಹೊಗಡ್ಲಿ ಹೊಡ್ಲಿಕತ್ತಾನ, ಎಟ್ರ ಸಾಲ್ಯಾಗ ಫೇಲ್ ಆಗೋದು ಬೋಸಡಿ ಮಗನ ಆತನ. ನಾವು ವರೆ ನೋಡಿದ್ರ ಇದ್ರ ಬೆನ್ನ ಹತ್ತಿ ಬಿಟ್ಟಿವ್ರಿ, ಎಲ್ಲಿ ಪಾಸ್ ಆಗ್ಬೇಕ್ರಿ? ಅಲ್ರಿ, ಅಕ್ಕಿಯರ ನಮ್ಗೆ ಒಟ್ಟ ಮಳ ಮಾಡಕತ್ತಾಳ್ರಿ. ಅಕ್ಕಿ ಬರ್ಲೇರೆ ಬರ್ಲಿ, ಹೆಂಗಾರ ಮಾಡಿ ಮಳ ಮಾಡೇ ಬಿಡ್ತೀನಿ. ಎಲ್ಲಿ ಅದಾಳು ಏನು ಸುದ್ದಿ? ಹಾ, ಬಂದಂಗೆ ಕಾಣಕತ್ತಾಳ್ರಿ, ಬರ್ಲಿ ಬರ್ಲಿ ಅಂತೀನಿ. ಎಲ್ಲಾರ ಅದಿಯ ನನ್ನ ರಾಣಿ, ಹೆಂಗಾರ ಅದಿಯ ನನ್ನ ರಾಣಿ, ನಾ ಇಲ್ಲಿ ಬಂದು ನಿಂತೀನಿ, ನಿನ್ನ ದಾರಿ ಕಾಯ್ಕೊಂತ ನಿಂತೀನಿ, ನಿನ್ನ ಸಲುವಾಗಿ ನಾನು ಕಾಯ್ತೀನಿ, ನಿನಗಾಗಿ ನಾ ಬಂದು ನಿಂತೀನಿ ಅಂದು.
ಚಂದುಳ್ಳ ಚೆಲುವ ನಿನ ಅಂದಾಳದ ಮ್ಯಾಲೀನ ಬ್ರಹ್ಮ ಕಳಶಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಶೆಟ್ಟನ ಮಗಳ ನೀ ಬೆರ್ಕಿಯದಿ ಬಾಳ, ಶೆಟ್ಟನ ಮಗಳ ಬೆರ್ಕಿಯದಿ ಬಾಳ, ಮಾಡಿದಿ ನನ್ನ ಹಾಳ, ಹುಡುಗಿ ಮಾಡಿದಿ ನನ್ನ ಹಾಳ. ನಿನ್ನ ಚಿಂತ್ಯಾಗ ನಾನು ತಿಂದಿಲ್ಲ ಕೂಳ, ನಿನ್ನ ಚಿಂತ್ಯಾಗ ನಾನು ತಿಂದಿಲ್ಲ ಕೂಳ, ಲವ್ ಮಾಡ್ತಿಲ್ಲ ಹೇಳ. ಏ ಶಿವಲೀಲಾ, ಚುಟು ಚುಟು ಹುರು ಹುರು
ಹೇಳ ಮಮ್ಮ, ಎಲ್ಲಾಗತೈತಿ ಎಲ್ಲಿ?
ಚುಟು ಚುಟು ಅನ್ನತೈತಿ, ನನಗೀಗ ಹುರು ಹುರು ಮಾಡ್ತೈತಿ, ಚುಟು ಚುಟು ಅನ್ನತೈತಿ, ನನಗಿ ದಗ್ ದಗ್ ಅಂತೈತಿ.
ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾನ್ಗೆ ಹೋಗ್ಬಿಟ್ಟತೆ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟತೆ. ಖಾನ ಪಿನ್ನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀಂದೀನ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟತೆ. ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಕಾನ್ವೆಂಟ್ ಟೀಚರತಿ ಏಕ್ ನಂಬರ, ಹಗಲು ರಾತ್ರಿ ಮಾಡ ತಾಳಿಕ್ಕೆ ದೋ ನಂಬರ, ಸೀರೆ ಉಡತಳ ಕಟ್ಟಿ ಎಂಬರ ನೋಡಿ ಕೊಡ್ಬೇಕ ಶಂಬೋರ. ಸೀರಿ ಉಡ್ತಳ ಕಡ್ಡಿ ಎಂಬರ ಮಾಡಿ ಕೊಡ್ಬೇಕ ಶಂಬೋರ. ಆನೆ ಸೆ ಉಸ್ಕೆ ಆಯೆ ಬಹಾರ್, ಜಾನೆ ಸೆ ಉಸ್ಕೆ ಜಾಯೆ ಬಹಾರ್, ಬಡಿ ಮಸ್ತಾನಿ ಹೇ ಮೇರಿ ಮೆಹಬೂಬಾ. ಏ ಶಿವಲೀಲಾ,
ಏಳ ಹುಡುಗ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪು ನಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಹೇಳತಿದ್ದಿ ನಾನ ನಿನ್ನ ಲವ್ವರಂತ. ಮದುವೆಗೆ ಹೊಂಟಿದ್ದಿ ಮಂಗಳರ ದಿವಸ ಕರಿಯವ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಏ ಶಿವಲೀಲಾ, ಅಲ್ಲಿ ಬಗ್ಗಿ ನೋಡ, ಕಾಲಾಗ ಹಾವು ಬಂದದಲೇ, ನಿಮ್ಮ ಮೌನ ಹಾವು ಬಂದದ ಬಾಜು ಆಗು.
ಹೇಳ. ಹಾ ಹಾ ಬಂದದ? ಎಲ್ಲಿ ಬಂದದ? ಹಾ
ಬಾಜು ಬಂದದು.
ಎಲ್ಲಿ ನೋಡು, ಹೋತಿಲ್ಲ ನೋಡ ಹಾವ.
ಇನ್ನ ಹೋಗಿಲ್ಲ ಶಿವಲೀಲಾ, ಹೋಗಬೇಕಂತ ತೂತಿನ ಕಡಿ ಮಾರಿ ಮಾಡಿ ನಿಂತದ. ನೀ ಸ್ವಲ್ಪ ಗಟ್ಟಿಯಾಗಿ ಒತ್ತಿ ಹಿಡಿ, ಬಿಡಬ್ಯಾಡೋ, ನೀ ಬಿಡಬೇಡ.
ಅಯ್ಯ ಹೋತಿಲ್ಲ ನೋಡ ಹಾವ, ನನಗೆ ಬಹಳ ಹೆದರಿಕೆ ಆಗಾಕತ್ತೈತಿ. ಹಾವಂದ್ರ ನನಗೆ ಬಹಳ ಹೆದರಿಕೆ ಆಕೈತಿ.
ಬಂದಾಳಿಲ್ಲಿ
ಸಮೀರ ಹೋತಿಲ್ಲ ನೋಡ.
ಇನ್ನ ಹೋಗಿಲ್ಲ ಅಪ್ಪಿ, ಹೋಗಿಲ್ಲ, ಹೋಗ್ಬೇಕಂತ ಪ್ಲಾನ್ ಮಾಡಕತ್ತದ. ಆ ಹೋಯ್ತು ನೋಡು, ಹೋಯ್ತು.
ಬಂದಾಳಿಲ್ಲಿ
ಚಿಪ್ಪಾಡಿ ಚಿಪ್ಪಾಡಿ ಸಮೀರ. ಅಲ್ಲ ಹಾವು ಬಹಳ ದಪ್ಪಿತ್ತೇನೋ, ಬಹಳ ಅಂದ್ರ ಬಹಳ ಹೆದರಿಕೆ ಆಗಾಕತ್ತೈತಿ ನೋಡು.
ಹೋತ್
ಹಾವು ಅಂದ್ರ ಬಹಳ ಹೆದರಿಕೆ ಆಕೈತಿ ನನಗ.
ಸುರುವಿಗೆ ಹೆದರಿಕೆ ಆಗ್ತದ, ನೀ ಏನ್ ಟೆನ್ಷನ್ ತಗೋಬೇಡ, ಇನ್ನು ಮುಂದೆ ಹೆದರ ಅವಶ್ಯಕತೆನೇ ಇಲ್ಲ. ಯಾಕಂದ್ರ ಎಲ್ಲ ಬರೋಬ್ಬರಿ ಆಗ್ಬಿಟ್ಟೈತಿ ಕೆಲಸ, ಏನ್ ಟೆನ್ಷನ್ ತಗೋಬೇಡ.
ಅಲ್ಲ ಮಲ್ಲೇಶ, ನಿನಗ್ ತಗ್ಗಿ ಬಡ್ದಾಗ ಹಿಡಿದು ನನಗೆ ಹೆಂಗ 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 ಆಗಕತ್ತೈತಿ.
ಹ್ಮ್ ಹ್ಮ್
ಏನು ಬಾರಿಗೆಟ್ಟಿರಿ?
ಅದಕ್ಕ ನಾಟಕಿ ಕರ್ಕೊಂಡ್ ಬಂದಾರ ಗೊತ್ತೇನ್ರಿ? ನೀವ್ ಎಟ್ ಬರ್ಗೇಟ್ರಿ ನಮಗ್ ಕೇಳೋರು? ಅವ್ರು ಮೂರು ಬಿಟ್ಟು ನಿಂತಾರ್ರಿ, ಹೌದೇನಿಲ್ರಿ? ಅಲ್ಲ ಮಲ್ಲೇಶ, ನನಗೆ ಹೆಂಗ ಹೆಂಗ ಹೆಂಗ
ಏನೋ ಅಂದಿಲ್ಲ, ನನಗೆ ತಬ್ಕೊಂದಾಗಿಂದ ನಿನಗೆ ಹೆಂಗೆಂಗೋ ಆಗಾಕತ್ತೈತಿ.
ಅಲ್ಲ
ನಾನು ಇದೇ ಮಾತಂದಿದ್ದ ನಿನಗೆ ಸುರುವಿ, ನನಗ ಹೆಂಗೆಂಗ ಆದಾಕದ ಜಾಡಿಸಿ ಓದಿತೀನಿ ಅಂದಿದ್ದಿ. ನಾ ಏನು ಅನ್ನಲ್ಲ, ಮತ್ತೆ ಯಾಕೆ ತಡ, ಇದೇ ಕಾವನಾಗ ಒಂದು ಒಗದ ಬಿಡು.
ಹಾ ಹಂಗಾರ ಹೊಡಿ ಒಂಬತ್ತಕ್ಕ.
ಒಂಬತ್ತಾಗ ಹದಿನಾರೇ ಹೊಡಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ.
ಬೆಕ್ಕ ಹಿಡಿತೀರೇನ್ರಿ?
ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ಅವರ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಸಂತೂರ ಸಾಬನ ಹಚ್ಚಿ ತೊಳೆದಳ ಏನ ಹರಡ್ದವ ಈಕಿ ಕೂದಲ,
ಏನ ಹರದಾವಕಿ ಕೂದಲ,
ಎಷ್ಟು ಹರಡ್ದವ ಈಕಿ ಕೂದಲ,
ಏನ ಹರದಾವಕಿ ಕೂದಲ.
ಎಷ್ಟು ಹೊಳಸ್ತಾಳ ಈಕೆ ಸೊಂಟನ.
ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸು ಗೆದ್ದಾರಿ ಚೋರಿ. ಗೆಜ್ಜಿ ಕಟ್ಕೊಂಡು ಹೆಜ್ಜಿ ಇಡ್ತಾಳ ನೆಲ ಅನ್ನುವಂಗ ಸೋಸ್ವಾರಿ.
ಕಾಣುವಂಗ ಲವ್ ಸ್ಟೋರಿ.
ಬಡಿವಾಗ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ.
ಆಹಾ ಬಾ
ಬಂಗಾರ ವರ್ಣಕ್ಕೆ ಸಿಂಗಾರ ಏನು ಕಡಿಮೆ ಇಲ್ದಂಗ ಬೆಳದಾಳ್ರಿ. ಗದ್ದ ನೋಡಿರ ಈಕಿ ಗದ್ದ ನೋಡಿರ ಮುತ್ತಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಿ.
ನನ್ನ ಮನ ಮಾಡಿ
ಈಕಿ ಗದ್ದ ನೋಡಿರ ಮುತ್ತಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ.
ಏನ ಚಂದ ಹರಡ್ತಾವ ಕೂದಲ.
ನಾ ನೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ಅವರ ಮನೆಯ ಬಾಗಿಲ.
ಲಾ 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 ಲಾ.
ಅಲ್ಲಿ ನೋಡ ಮಾಮ, ಗುರು ಮಾಮ ಬರಾಕತ್ತಾನ. ಅವನು ಬಾಳ್ ಚಂದ ಐತಿ.
ಪೆಪ್ಸಿ ರೀ ಪೆಪ್ಸಿ, ಬಾಯಾಗ ತಂಪ ಮುಗುನ್ಯಾಗ ಸುಂಬಳ, ಬರ್ರಿ ಬರ್ರಿ.
ಅಲ್ಲಿ ನೋಡ ಮಾಮ, ಮಾಮ ಬರಾಕತ್ತಾನ, ಅವನು ಬಾಳ್ ಚಂದ ಐತಿ.
ಏನ ಒಂದು ಚಂದ ಇರೋದು?
ಅದ ಅವನ್ ಪೆಪ್ಸಿ ಬಾಳ್ ಚಂದ ಐತಿ ಅಂದ.
ಏ ನೀ ಯಾವಲೆ ಪೆಪ್ಸಿ ಮಾರ ನಾವು ಮಾಡ್ಕೊಂಡ್ ಮಗನ, ನಮ್ಮ ಹುಡುಗಿ ಲೈನ್ ಹೊಡ್ಯಾಕ ಬಂದಿ ಏನು?
ಅಲ್ಲಲ್ಲೇ ಈಕಿ ಹೆಂಗ ನಿನ್ನ ಹುಡುಗಿ ಆಗ್ತಾಳ? ಈಕಿ ನನಗೆ ಹಾಕ್ತೀನಿ ಅಂತ ಮಾತು ಕೊಟ್ಟಳ. ಅಲ್ಲಲ್ಲೇ ನಿನ್ನೆ ಹುಡುಗಿ ಹೆಂಗ ಆಗ್ತಾಳಲ್ಲೇ?
ಅಲ್ಲ ಮಲ್ಲೇಶ, ಮೊನ್ನೆ ಅವ ಅದನಲ್ಲ, ಮೊನ್ನೆ ಅವ ನನಗೆ ಭೇಟಿ ಆದಾಗ ಅವನು ನನ್ನ ಬಾಯಾಗ ಇಟ್ಟಾಗ ಬಹಳ ಮಜಾ ಆಗಿತ್ತು. ನಿಂದು ಒಂದ್ ಸ್ವಲ್ಪ ಅವನ್ ಇಟ್ಕೋತೇನ ಬಾಯಿ ಒಳಗೆ ಹೆಂಗಾಗ್ತದ ನೋಡಲ್ಲ.
ನಂದೇ ಯಾರು ಇಟ್ಕೋತಾರ ನಿಂತೀನಿ, ನಾ ಎಲ್ಲಿ ಅವಂದಿಟ್ಕೋಲಿ? ಏನಲೇ
ಅಲ್ಲ ಅದ ಅದ ಅವನ್ ಪೆಪ್ಸಿ ಬಾಯಿ ಒಳಗೆ ಇಟ್ಕೋ ಅಂದ ನಾನು. ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಕೌನ್ಸ್ ಕುಲ್ಲ ಇಟ್ಟಂದ್ರ ತುಂಬಾ ಬಿಡ್ತಾರ ತಳಗಿನವ್ರ.
ಲೇ ಏ ತಮ್ಮ, ಈಕಿ ನಮ್ಮ ಹುಡುಗಿದಾಳ, ನಾ ಈಕಿಗೆ ಮದುವೆ ಆಗಾಕ ಆಗಾಮಿದ್ದೀನಿ ನೋಡು.
ಅಲ್ಲಲ್ಲೇ ಈಕಿ ನನಗೆ ಮದುವೆ ಆಗ್ತೀನಿ ಅಂತ ಮೊನ್ನೆ ಮಾತು ಕೊಟ್ಟಳ. ಅಲ್ಲಲ್ಲೇ ನಿನ್ನೆ ಹೆಂಡತಿ ಹೆಂಗ ಆಗ್ತಾಳಲ್ಲ ಈಕಿ?
ಅಲ್ಲ ಹುಡುಗರು ಹಿಂಗ್ಯಾಕೆ ಕಚ್ಚಾಡಕತ್ರಿ ಹುಡುಗಿ ಸಂಬಂಧ?
ಬೆಕ್ಕ.
ಹಾ.
ತಗೋ, ನೀವೊಂದು ಕೈ ತಗೋ, ಅವ ಒಂದು ಕೈ ತಗೋರಿ. ಹೇಳ್ರಿ ಹಡಿ ಒಂದು ಗೆಚ್ಚ ಗಿಣಿ ಗಿಣಿ ಮಾಮ.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತನ.
ಇವತ್ತು ಬಂದೀನಿ ತಡ್ಕೋ, ಇವತ್ತು ಬಂದಿನಿ, ಇವತ್ತು ಇವತ್ತ ನಾಟಕಿಗೆ ಇವತ್ತು ಬಂದೀನಿ. ಇದ್ರ ಮುಂದೆ ನಡಿತೈತಿ. ಹ್ಯಾಂಗ ನಡಿಬೇಕು? ಇವತ್ತರ ಮೊದಲನೇ ಸಲ ಬಂದೀನಿ, ಒಂದನೇ ಸಲ ಬರುತ್ತ ನಾನು. ಇದ್ರ ಮುಂದೆ ನಡಿತೈತಿ.
ಬೆಕ್ಕ ಹಿಡಿತೀರೇನ್ರಿ?
ಅಲ್ಲ ಅಲ್ಲ, ಇವ ಎಲ್ಲಿ ಹೋದತ್ತೀನಿ? ಯಾಕಡೆ ಹೋದಿವ? ಯವ್ವ ಸತ್ ನೀವ ನೀರ್ ಕುಡ್ದು ಬಂದವ.
ಹಾಲು ಕುಡಿಬೇಕಾದ್ರೆ ಇನ್ನ ಡೈರಿ ಮೇ ಡೈರಿ ಫಾರ್ಮ್ದವ್ರು ತರಿದಿಲ್ಲ, ಮತ್ತೆ ನೀರೇ ಕುಡಿತೀನಿ.
ಅಯ್ಯ ಅಲ್ಲಿ ಅಲ್ಲಿ ಯಾಕೆ ಹೋಗಿ ಇಲ್ಲೇ ನಿಂತು ಕುಡ್ರ ನಡೀತಿತ್ತಲ್ಲ. ಆ ವಿಡಿಯೋದವರೆಲ್ಲ ಕ್ಯಾಮ್ರಾ ಮಾಡ್ಕೊಂಡ್ ಬಿಡ್ತಿದ್ರು. ಮುಂದಿನ ನಾಟಕ ಕೆಲವ್ರು ನಿನ್ನ ಪ್ಲೇನೆ ಮಾಡ್ತಿದ್ರು.
ಬಿದ್ದಿರೇನ್ರಿ?
ಇಲ್ಲೇನು ಸಿಂಧಿ ಗಿಡ ಇಟ್ಟಿರಿ ಏನು ಹನಿ ಹನಿ ಕಡ್ದು ಗೊಳೆ ಮಾಡ್ಕೊಂಡು ಕುಡಿಯಾಕ?
ಆ ಮುಂದಿನ ಸೀನಿಗೆ ಒಂದ್ ಚರ್ಗಿ ಇಟ್ಬಿಡು ಇಲ್ಲಿ ಸಾಕು. ಡ್ಯಾನ್ಸ್ ಹೊಡೆದ ಹೊಡೆದ ಕುಡಿಯಾಕತ್ತೀರ.
ಬರಕರ್ ನೀವೇ ಬಗಲ ಹಿಡ್ಕೊಂಡ್ ಬರಿಲ್ಲ, ಮತ್ತೆ ತಡ.
ಕಾಲೇಜು ತುಂಬಾ ಓಡಾಡಿ ಹೇಳತಿದ್ದಿ ನಾನೇ ನಿನ್ನ ಗಂಡಂತ.
ತಾಯಿ ಆಗ್ತಿದ್ದೀರಾ?
ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲೇ ದುದುನಿಯ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರು ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಹೇಳತಿದ್ದಿ ನಾನೇ ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲೆ ದುದುನಿಯ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ದುದುನಿಯ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಹುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಗುಡುಚಿನ ಮಲಗಿ ಗೋಕಾಕ ಫಾಲ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರನಟ ಬೆಳಗಾವಿ ಕುಂತ ತಿಂದಿದು ನೆನಪಿಲ್ಲ. ದಿನ ಎದ್ದು ಪಾಸ್ಪುಟ್ಟು ಜೂಜು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದು ನೆನಪಿಲ್ಲ. ತಿನ್ನಿಸಿದಿನೆಲ್ಲ ಹಂಗಸಿನಿ ಅಂತ ತಿಳ್ಕೊಬ್ಯಾಡ ನನ್ನ ಗೆಳತಿ. ನೀ ಬಿಟ್ಟ ಹೋದ ಮ್ಯಾಲ ಏ.
ರಕವದ ಗಳಗಳ ಅಳತೀನಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ತಿಂದಿಲ್ಲ ಅಕ್ಕಿ.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ.
ತಾಯಿ ಆಗ್ತಿದ್ದೀರಾ.
ಯಾರು ಮದಿ ಆಗಿಲ್ಲ ಅಲ್ಲ, ಇನ್ನ ಮದಿನೇ ಆಗಿಲ್ಲ, ಲವರ್ನು ಸಿಕ್ಕಿಲ್ಲ, ಎಲ್ಲಿ ತಾಯಿ ಆಗ್ಬೇಕು?
ಕುಣಿತೀರೇನ್ರಿ? ಕುಣಿತೀರೇನ್ರಿ?
ಹಾ, ಹೊಡಿ ಒಂದು ಗತ್.
ಲೇ ಲೇ ಗುರಪ್ಪ, ಈಕೆ ಮುಂದಾದ್ರೆ ಹೆಂಗೆ ಮಾಡೋನ್ ಹೇಳ ಈಕಿಂದ.
ಅಲ್ಲೇ ಮಲ್ಯ, ಈಕಿಂದ ಭಾಳ ಐತಲೆ, ಯಾಕೆ ಟೈಮ್ ಇಲ್ಲ ಅಂದು ಸುಮ್ಮನೆ ಬಿಡಾಕತ್ತಿದೆವು.
ಹಾ ಹಾ
ಇನ್ನು ನಾಳೆ ಬಿಟ್ಟು ನಾಡ್ದು ನೋಡೋಣ ಈಕಿಗೆ.
ಎಲ್ಲಿ ಹೋಗ್ಯದ ನಮ್ಮ ದೊಡ್ಡ ಕುರಿಯಿಂದ ನಾಳೆ ಸಿಕ್ಕೇ ಸಿಗುತ್ತದ. ಅದು ಇರ್ಲಿ ಬಿಡು, ಅದು ಏನೈತಲ್ಲ ತಟಕದಾಗ ಮುಗಿಸೊಂದು ಪಟಕಿನ ಹೋಗ್ಬಿಡಮ್. ಈಗ ಆಕಿ ಹೆಂಗ್ ಮಾಡೋದು ಹೇಳ?
ಮಲ್ಯ, ಈಕಿ ಏನ ಅದಾಳಲ್ಲ,
ಈಕಿ ಇದಾಳ, ಹಾ ಅದಾಳ ಇಲ್ಲಿ.
ಇದಿಲ್ವೋ ಅದಾಳ,
ಅದೇ ರೋ ಇದಾಳಲ್ಲ,
ಇದಿಲ್ವೋ ಅದಾಳು, ಈಕಿ ಅದಾಳ
ಇಲ್ಲ ಅದೀನಿ.
ಈಕಿ
ಅದಾಳ.
ಅದಾಳ.
ಆ
ಮತ್ ನೀ ಈ ದಿನ ಸತ್ಯದ ತಿಳ್ಕೊಂಡಿದ್ದೇನು?
ನಾ ಈದಾಳ ಮಾಡಿದ್ದ,
ಅಲ್ಲ, ಅವನ ಈದಿ ಮಾಡ್ಯಾನವ.
ನಾನ್ ಮಾಡಿದ್ದ ಅಕ್ಕಿ ಇದ್ದಾಳಲ್ಲಕ್ಕೆ ಹೋಗಿ ನಾ ಅಕ್ಕಿ ಈದಾಳಾಗ್ಯದ. ಭಾಳ ಫರಕ್ ಆತ್ ತುಸುರು.
ಅಲ್ಲ ಅಲ್ಲ ಮಲ್ಯ, ಈಕಿ ಏನ್ ಅದಾಳಲ್ಲ, ಈಕಿಂದ ಮ್ಯಾಗಿನ ಹಿಡಿದು ತೆಳಗಿಂತನ
ಹಾ ಈಕಿ ಇದ್ದಾಳಲ್ಲ, ಹಾ
ಸಣ್ಣ ಕಟ್ ಮಾಡ್ಬೇಡಮ್ಮ. ನಡಬರಕ್ಕೇನು ಕತ್ತರಿಸ್ತೇವಲ್ಲ, ಅರ್ಧ ನಿನಗಿರ್ಲಿ ಅರ್ಧ ನನಗಿರ್ಲಿ.
ಹಾ
ಹೆಂಗದಲೆ?
ಈಕಿ ಏನ್ ಅಂದೆ ಅಲ್ಲಿ
ಹಾ
ಮ್ಯಾಗಿನ ಹಿಡಿದು ತಳಗಿನ ತನ ಸೀಳ ಮಂದೆಲ್ಲ ನಿನಗೆ ಕೆಲಸ ಬರ್ಲ ದೋಸ್ತದ.
ಹಾ
ನೀ ಸೀಳು ಬೇಡನಲ್ಲ, ಏನು ಮಾಡಬೇಡ, ಇನ್ನ ಟೈಮ್ ಅದ, ಐದು ಮಿನಿಟ್ ಟೈಮ್ ಕೊಡ್ತಾ. ಸೀದಾ ಸೊಲಾಪುರ ಡಾಕ್ಟ್ರ್ ಸಿರ್ಸಲ್ ತೇಲಿ ಹತ್ರ ಒಯ್, ಕತ್ತರಿ ಅದಾವ, ಚಾಕು ಅದ, ತಳಗ ಹೊಡ್ಯದ ಮ್ಯಾಗ ಎತ್ತದ, ಏಕ್ ಮಾರ್ ದೋತು ಕೂಡ ಅರ್ಧ ನಿನಗ ನಾ ಅರ್ಧ ನನಗತ್ತಂದು ಹಂಚ್ಬೇಕ, ನೀ ಬರ್ತಿ.
ಹಾ
ಅದು ಕೆಲಸ ಕೂಡ ಅಲ್ಲ ದೋಸ್ತ. ಒತ್ತಿ ಹಿಡಿದು ಮಡಚೋದ್ರೂ ಪೌಕಿಲ ಆಗಲ್ಲಿಕ್ಕಿ,
ಹಾ
ಚಟ ಚಟ ಚೀಪ್ ಒಗಿಬೇಕಾದ್ರೂ ದೌಡ್ಯಾಂಗನು ಸಿಗಲಿಕ್ಕಿ. ಹಿಂಗ ಮಾಡಮ್ ಬೇಡ, ತಾಳು, ನಿನಗ ಟೈಮ್ ಕೊಡ್ತಾ, ಟೆನ್ಷನ್ ತಗೋಬೇಡ. ಇನ್ನ ಅದ ನಾ ಏನ್ ಇದ್ದಿದ್ದು ಹೇಳಕತ್ತೀನಿ, ಟೆನ್ಷನ್ ತಗೋಬೇಡ. ನಾನೇ ದಿನ ಒಬ್ಬೊಬ್ರು ಸಾವಿರ ಬರ್ತೀನಿ, ನನ್ನ ಸಾವಿರ ಬರಬೇಡ.
ತೆಲ್ಯಾಗತ್ತೋ ಇನ್ನ ದಿನ ಬಾಳವ, ಎದಿ ಒಡ್ಲಿಕ್ಕೆ ಹೋಗ್ಬೇಡ. ಇನ್ನ ಮಾತಾಡ್ತೀನಿ ಕೇಳು, ನಿನಗ ಕೊಡ್ತೀವಿ ಟೈಮ್, ನಿನಗ ಟೈಮ್ ಐತಿ ಮಾತಾಡಕ್ಕೆ, ಟೆನ್ಷನ್ ತಗೋಬೇಡ. ನನ್ನ ಮಾತರೇ ಮುಗಿಲಿ. ನೀ ಹ್ಯಾಂಗ ಒಯ್ದಿ ಗೊತ್ತಾನು ಹೇಳ್ತೀನಿ ಕೇಳು. ನಮ್ಮ ಹೊಲ್ದಾಗ ಇಲ್ಲಿ ಕೇಳ ಹೇಳ್ತೀನಿ, ನಮ್ಮ ಹೊಲ್ದಾಗ ಜ್ವಾಳದ ಜ್ವಾಳದೊಂದು ಅಂಟು ಹಾಕೀವಿ, ಅದ್ರ ಮ್ಯಾಗ ಒಂದು ಕ್ಯಾರಿ ಬ್ಯಾಗ್ ಸಿಗಿಸೀವಿ. ಗಾಳಿ ಹಿಂಗ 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 ಹಂಗ ಕ್ಯಾರಿ ಬ್ಯಾಗ್ ಇದ್ದಂಗ ನೀ ನೀ ಅಳಗ್ಯಾಡು ಬ್ಯಾಡ ಅನ್ನಲ್ಲ ನಾವು.
ಮಾಮ, ಕ್ಯಾರಿ ಬ್ಯಾಗ್ ಇದ್ರಂದ್ರ ಬಿ ನಾ ಏನು ಕಮ್ಮಿ ಇಲ್ಲ ಮಾಮ. ಏನೇ ಹತ್ತು ಜಾಡ್ಸಂದ್ರ ಜಾಡಿಸ್ತೀನಿ ನೀನೆ.
ಯಾ ಈಕಿ ಹಂಗ ಮಾಡ ಬೇಡ.
ಚಿಪ್ಪಾಡಿ ಹೇಳೆ ಚಿಪ್ಪಾಡಿ.
ಇಲ್ಲಿ ನೋಡ, ಇಲ್ಲಿ ಇಲ್ಲಿ ಇಲ್ಲಿ.
ಈಕಿ ಏನ್ ಅದಾಳಲ್ಲ, ಈಕಿ ಏನ್ ಅದಾಳಲ್ಲ, ಏನು ಮಾಡಮ್ ಬೇಡ. ಮ್ಯಾಗಿನ ತಳಗ ಸೀಳಂ ಬೇಡ, ನಟ್ ನಡ್ಬರ್ಕ್ ಮಾಪ್ ಮಾಡಿ ಕಟ್ ಮಾಡಿ ಬರ್ತಾವ.
ಹಾ ಹಾ
ಮ್ಯಾಗಿನ ತೆಂಗಿನ ಗಿಡ, ತೆಂಗಿನ ತೋಟ, ತೆಂಗ, ಮಡ್ಡಿ ಹೊಲ, ತಗ್ಗ ಹೊಡ್ಡ ಎಲ್ಲ ಏನೈತಿ ನಿನಗಿರ್ಲಿ.
ನಿನಗಿರ್ಲಿ ನಿನಗಿರ್ಲಿ.
ಅಂಥವ್ ನಾ ಇಲ್ಲಿ. ನಂದು ಮಾತು ಕೇಳು. ತಳಗಿಂದ ಏನೈತಲ್ಲ, ಸಬ್ಬೇರಿ, ಮೂರು ಎಕರೆ ಹೊಲ, ಅಗ್ದಿ ಮನಗಂಡ ಬಾಯಿ, ನೀರ, ಅದ್ರಾಗ ನಂದೊಂದು ಮೋಟ್ರ, ಮೋಟ್ರದಿಂದ ನಿನಗೆ ನೀರ ಎಲ್ಲಿ ಮ್ಯಾ ತೆಂಗಿನ ಗಿಡಕ್ಕೆ ಹಿಂಗೆ ಪಾಲ್ ಹಾಕೊಂಡ್ಬಿಡಮ್.
ಕೇಳಿದ್ರಿ
ಇದು ಹೆಂಗತ್ತ ಅಂತಿನ್ನ
ಅಲ್ಲಲ್ಲಿ ನೀವು ಒಬ್ಬನೇ ಹುಷಾರಾಗಿ ಕಾಣತ್ತಲ್ಲ.
ಹಾಕ.
ಮಗ ಮ್ಯಾಗ ಮಡ್ಡಿ ನನಗತ್ತ, ಕೆಳಗ ಮೂರು ಎಕರೆ ಸಬ್ಬ ನೀರಾವರಿ ಇದ್ದಿದ್ದು ಅವನಿಗತ್ತ.
ಹ್ಮ್ ಹ್ಮ್
ಭಾಳ ಹುಷಾರಿದಿಲ್ಲ. ಅಲ್ಲಲ್ಲೇ ಮಲ್ಲೆ ಈಕಿ ಹಿಂಗೆ ಮಾಡಬೇಡ, ನೀ ಆ ಕಡೆ ಹೋಗು, ಅವ ಈ ಕಡೆ ಕಳ್ಸು.
ಹ್ಮ್
ಮಲ್ಲೆ ಈ ಕಡೆ ಬಾಲೆ.
ಏನಿ ಬಾ, ನಿಂದೇನು ಕೆಲಸ ಹಂಗತ್ತ ನಾವು ಲೆಕ್ಕ ನಡ್ದ ನಮ್ ಹೇಳ.
ಮಲ್ಲೆ ಈಕಿ ಏನು ಅದಾಳಲ್ಲ, ಇದಿಲ್ಲೋ
ಹಾ ಇದಾಳಲ್ಲ, ಏನು ಅದಾಳಲ್ಲ,
ಆಯ್,
ಅದಾಳ, ಈಕಿಗೆ ಏನು ಅದಾಳಲ್ಲ, ಈಕಿಗೆ ನೀನ ಮದುವೆ ಆಗು.
ಹಾ ಅದಾಳ. ಇಕ್ಕಿಗೆ
ಹಾ ನೀನ ಮದುವೆ ಆಗು.
Thanks ದೋಸ್ತ ಕಾಲ್ತ
ಇನ್ನ ನಿಂದ್ರು ನಿಂದ್ರು, ಇನ್ನ ಮಾತಾಡ್ತೀನಿ ನಿಂದ್ರು,
ಏನ್ ಮಾತಾಡಕತ್ತಾರ?
ಮತ್ತೆ ಮದುವೆನೇ ಕೊಟ್ಟಲ್ಲ.
ಮಾತಾಡ್ತೀನಿ ನಿಂದ್ರು. ಈಕಿಗೆ ನೀನ ಮದುವೆ ಆಗು.
ಹ್ಮ್
ಹೊಟ್ಟಿಗೆ ತಂದು ಕೊಡು, ಬಟ್ಟಿಗೆ ತಂದು ಕೊಡು, ನಿಂದ್ರು ನಿಂದ್ರು.
ಹಾ
ಈಕಿಗೆ ಏನು ಬೇಕು ಎಲ್ಲ ಕೊಡು.
ಹಾ
ಆದ್ರ ಹಗಲು ನಿಂದು,
ಹ್ಮ್
ರಾತ್ರಿ ನಂದು. ಹೆಂಗದಲ್ಲ ನನ್ನ ಐಡಿಯಾ?
ಎಷ್ಟು ಶಾಣೆ ಅದಾರ ನೋಡ್ರಿ ಅವ್ರ.
ಇವು ಏನದಲ್ಲ, ಕೈಯಾಗ ತೊಂದು ಹೊಡಿಬೇಡ, ಬಾಯಾಗ ಸಿಗ್ಸೊಂದು ಹೊಡಿ.
ನನಗೇನ ಫುಟ್ಬಾಲ್ ಮಾಡ್ಯಾರ್ರಿ ಅವ್ರ.
ಹಂಗ ನೋಡ್ರಿ, ಎಂಥ ಸೀಸನ್ ಬ್ಯಾಸಿಯಾಗ ಪತ್ರ ಶೆಡ್ನಾಗ ಹಗಲತ್ ನನಗತ್ತ, ಅಂತ ತಂಗುತಿ ರಾತ್ರಿಯಾಗ ಅವನಿಗತ್ತ. ಮಳ್ಳೆ ಮಾಡ್ಯ ನನಗವ ಲಾಪಂಗ ನನ್ನ ಮಗ ಶಿವಲೀಲಾ ಹೋದವ.
ಕಂಗ್ರಾಚುಲೇಷನ್.
ಎದಕ್ರಿ ನೀವು ನೀವು ಅಂಕಲ್ ಆಗ್ತಾ ಇದ್ದೀರಾ?
ಯಾರು
ಅವ್ರು ಬ್ಯಾಡ ಮಾಸ್ತರ್.
ಮತ್ತ ವಯಸ್ಸಾಗ ಅಂಕಲ್ ಅಂತಾರ, ನೀ ಏನ್ ಇಟ್ಟೇ ಇರ್ತಿ ಮಾಡಿ ಅನ್.
ದೊಡ್ಡ ಹವಾ ಆತ್ ಬಿಡು.
ನೀನು ಒಂದಿನ ಆಂಟಿ, ನಾನು ಒಂದಿನ ಅಂಕಲ್. ಅಂಕಲ್ ದಾಟಿ ಆಯಿ ಮುತ್ಯ ಮುಂದ ಡಂಗನಕ ಬೊಕ್ಕನಕ ಡಂಗ್ ಹೋಗೋದೇ ಐತಿ ಬಿಡ.
ಅದ ಅದ ಈಗ ಐತಲ್ಲ, ನಾಲ್ಕ್ ಮಂದಿ ಹೆಗಲ ಮೇಲ ನಿನ್ನ ಹೊರಲಿ, ಊರೊರ್ಗ ಊರಿ ಹಚ್ಚಿ ಸುಡಲಿ, ಡಂಗಣಕ ಹಲಗಿ ಸೌಂಡ ನಿನ್ನ ಮನಿ ಮುಂದ ಕೇಳಿ ಬರಲಿ.
ಹಗಲ್ ಮ್ಯಾಗ ನಿನ್ನ ಹೊರಲಿ.
ಖುಷಿಯಾಗಿ ನಾನು ಡಾನ್ಸ ಹೊಡಿತೀನಿ ಗಿಚ್ಚ ಗಿಲಿಗಿಲ್ಲ. ಅಲ್ಲ ಮಲ್ಲೇಶ,
ಹಾ,
ಅವ್ವ ಎಷ್ಟ್ ಚಂದದೀಯ.
ಅಯ್ಯ ಅದಕ್ಕೆ ನಾಟಕ ಮಾಡ್ಕೊಂಡು ಕರ್ಕೊಂಡ್ ಬಂದಾನ.
ನೀವೇನ್ ಅಗರಿಲ್ ಬಿಡ್ರಿ.
ಅಲ್ಲ ಮಲ್ಲೇಶ, ನಮ್ಮಪ್ಪ ಬರಕತ್ತನ ಹೆಂಗ್ ಮಾಡುದು?
ಹಾ,
ನನಗ ನನಗ್ ಬಾಳ ಹೆದರಿಕೆ ಆಗಕತ್ತೈತಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ,
ಎಲ್ಲಿ
ಈ ರೋಗ ಮರಿ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಬಾರ್ಸೋರು ಬಡಿಯವ್ರು ಬಂದಾರ್ರಿ.
ನಾವು ಹೋಗಮ್ ನಡ್ರಿ, ಹಿಂದಿಗೆ ಬರಲೆಕ್ಕ. ಅಲ್ಲ ಶಿವಲೀಲ, ಬರೇ ಶಿವಪೂಜಾ ಕರಡಿನಿ ಐನ್ ಏನು ಎಲ್ಲ ಲೆಕ್ಕಕ್ಕೆ ತಂದು ಕೆಲಸ ಚಾಲು ಮಾಡ್ಬೇಕತ್ತಿ, ಒಂದು ಬುಸುಕ್ಕನ ಯಾವರೇ ಬರ್ತದೆ, ಏನೂ ಕೆಲಸ ಕೊಡಲ್ಲ. ಈಗ ಹ್ಯಾಂಗ್ ಮಾಡ್ಲಿ ಶಿವಲೀಲ ನಿಮ್ಮಪ್ಪ ಬಂತಂದ್ರ?
ಈಗ ನನ್ ಗಟ್ಟಿಯಾಗಿ ತೆಕ್ಕಿ ಬಿಡ್ಕೋ.
ಹ್ಞೂ
ಇಬ್ಬರು ಇಲ್ಲಿ ಇಲ್ಲಿ ಕೇಳ, ಇಬ್ಬರು ಹೋಗಿ ಒಬ್ರು ಆಗಬೇಕು ನೋಡು, ಹಂಗ ತೆಕ್ಕಿ ಬಿಡ್ಕೋ.
ಎರಡು ಸರಿಯಾಗ ಬರ್ಕೋದ್ರ ಹಂಗಂತಿ ಬಾ,
ಎಲ್ಲಿ ಬಾ
ಇಲ್ಲೇ ಒಳಗ್ ಬಾ, ತೆಕ್ಕಿ ಬಡ್ಕೊಳ, ಮತ್ತೆ ಯಾಕೆ ತಡ,
ಚಿಪ್ಪಾಡಿ ಹೇಳ ಚಿಪ್ಪಾಡಿ.
ಮಾಮ, ಮನಿಗೆ ಬಾ.
ಬರ್ತ ಬಾ.
ಏ ಕಾಲ ಕಾಲಾಗ ಬರಕತ್ತಾವ ಹಂದಿ ಕಾಟ ಹೆಚ್ಚಾಗ್ಯದ ನೋಡಪ್ಪ ಈ ಊರಾಗ. ಅದ ಸಾಕ್ ಸಾಕ್ ಸಾಕಾಗ್ಯದ. ಲೇ, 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 ಲೇ. ಇವು ಯಾವ ಹೊತ್ತಿನಿ ಬ್ಯಾರೆ ನೀನ್ ನಿಂತಾರಲ್ಲ, ಯಾರಿರ್ಬೋದು? ಮಗಳು ಶಿವಲೀಲ ಮುಂದೆ ಎಲ್ಲಿ ಹೋಗ್ಯಾಳು ಏನು ಸುದ್ದಿ ನಾವು ಬಾಯಿನಾಗ ಕಟ್ ಹಾಕೊಂಡೆ ಕಾಣ್ಸಕತ್ತಾವ ಹೊತ್ತಿನಿ. ಸಾಲಿ ಬಿಟ್ಟು ಕೂಡಲೇ ಮನೆಗೆ ಬರ್ಬೇಕು ಖಬರ್ ಆಯ್ತಿಲ್ಲ. ಗಂಡ ಹುಡುಗ ಟಕ್ಕಿ ಹೊಡ್ಕೊಂಡ್ ನಿಂತಿದಿ.
ಅದಕ್ಕ ಹೇಳಿ ನಾ ನೀ ಮೌನ, ಅದಕ್ಕ ಹೇಳಿನಿ ಜಲ್ದಿ ಮದಿ ಮಾಡಂತ. ಒಬ್ಬೇಕೆ ತಿನ್ನು ಎಷ್ಟು ದಿನ ಇರ್ಬೇಕು ನಾನು?
ಮಾವ, ನಿನ್ನ ಮಗಳನ್ನ ಮದುವೆ ಆಗ್ಬೇಕಂತ ಭಾಳ ಹಿಂದಿಂದ ಕನಸು ಕಂಡಿನು. ನಿನ್ನ ಮಗಳನ್ನ ನನ್ನ ಕೊಟ್ಟು ಮದುವೆ ಮಾಡು ಮಾವ.
ಹ? ನಿನ್ನಂತ ಹಲಕಟ್ ನನ್ನ ಮಗನಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡಂಗಿಲ್ಲ.
ಹಾ
ಶ್ರೀಮಂತರ ಮನಿತ ನೋಡಿ ಕೊಡ್ತೀನಿ, ನಡಿಯ.
ಏ ಮಾವ, ನಾ ಹೇಳ್ತೀನಿ ಕೇಳು, ನಮ್ಮದು ಎಲ್ಲ ಮುಗ್ದೈತಿ, ತಾಳಿ ಕಟ್ಟೋದು ಒಂದೇ ಉಳ್ದೈತಿ ಮಾವ, ಎಲ್ಲ ಕಾಮ್ ಖತಮ್.
ಅವ ಶಿವಲೀಲ ವಾಯಿ ಮಗ ಏನ್ ಹೇಳಕತ್ತಾನ? ಎಲ್ಲಾ ಮುಗಿಸ್ಯಾನ ಅಂತ ಹೇಳಕತ್ತಾನ. ಎಲ್ಲರ ಏನಾರ ಮಾಡ್ಯಾರ ನಿನ್ನ ಅವರ.
ಅವ ಅಲ್ಲ ಯಪ್ಪ, ಅವ ನನಗೇನ್ ಮಾಡ್ತಾನ ಇಲ್ಲಿ ಕೇಳ. ಇಷ್ಟು ಮಂದೆಲ್ಲಾ ಕುಂತಾರ, ಅವ್ರ ಎದುರು ಹೆಂಗ್ ಮಾಡ್ತಾನ? ಬೇಕಾದ್ರೆ ಇವ್ರಿಗೆ ಕೇಳ್ರಿ. ಅವ ನನಗೆ ಏನ್ರ ಮಾಡ್ಯಾನೇನ್ರಿ? ಮಾಡ್ಯಾನ್ರಿ ಏನ?
ಹಾ, ಸಂಧ್ಯಾಗ ಮಾಡ್ಯಾನಂತ.
ಏ
ಕಾಲ್ ಮರಿ ತಗೊಂಡ್ ಬಡಿಸ್ಬೇಕಂತ ಮಾಡ್ರಿ ನಮ್ಮ ಅಪ್ಪನ ಕೈಲಿ, ಇಲ್ಲ ಅಂತ ಹೇಳ್ರಿ.
ನಿನ್ನ ಅವನ ಏನ ನನ್ನ ಚಾಸ್ಮಾಕ ಬಂದಿಲ್ಲೋ, ಪ್ಯಾಕ್ಕಿ ಹೊಡ್ಕೊಂಡು ನಿಂತಿದ್ರಿ. ನಿನ್ನ ಅವನ ಅಪ್ಪಗೆ ಮಣ್ಣ ಹಾಕ್ತ್ಯಾ? ನಡಿ, ನಿನ್ನ ಅವನ ಮನ್ಯಾಗ ಹೋಗಿ ಮಾಡ್ತಾ. ನಡಿಯಲ್ಲ.
ಬೀಗ್ರ ನಾವು ಹೋತೀವ್ರಿ, ಮೊದಲು ನಿಮ್ಮ ಮಗಳಿಗೆ ಮನೆಗೆ ಒಯ್ದು ಸೂಪ ಖಾರ ಕಮ್ಮ ಹಾಕ್ರಿ.
ನಾ ಏನ್ ಹಾಕ ಹಾಕ್ತ ನನಗ್ ಕೂನದ, ನಿನಗೆ ಯಾಕೆ ಹೋಗೋದ
ಅಲ್ರಿ ಭಾಳ ಹೇಳಕತ್ತದ್ರಿ ಹೊರೂಪ, ವಯಸ್ಸಿಗೆ ಬಂದದ್ರಿ, ಬೀಜ ಬತ್ತಿಗೆ ಬಂದದ.
ಹುರುಪನ? ನಿಂದ ತಪ್ಪಿಲ್ಲ ಮಗನ, ಮೊದಲಿಕ್ಕಿಂತ ತಪ್ಪದ.
ಹಾ
ನಡಿ ಮನೆಗೆ ಹೇಳ.
ಆತಿರ ನಿಮ್ಮ ಅವನ ಆ ಫೋಟೋ ತೆಗಿಯಾಕತ್ತ ತಕೊಂಬಂದ್ರ ಒಂದ್ ಯಾನ್ ಗಡಬಡ ಮಾಡಾಕ.
ಓಟ ಅವಂದ ಅನ್ನಿಸ್ತು.
ಹೋಗುನ ಹೋಗುನ ಮಾಮ, ಟಾಟಾ ಟಾಟಾ.
ಹೋಗು ಮಗನ ಶೆಟ್ಟಿ ಹೋಗು. ಎಲ್ಲಿ ಹೋಗಿ ಇವತ್ತ ಕರ್ಕೊಂಡು ಹೋಗಿ ಊರಿಗೆ ಬಂದಾಕಿ ಒಮ್ಮೆ ನೀರಿಗೆ ಬಂದೇ ಬರ್ತಾಳೆ. ಎಲ್ಲಿ ಹೋಗಿ ನೀನಾಗೆ ಬಂದು ನನ್ನ ಮಗಳ ಮದ್ವಿ ಮಾಡ್ಕೋ ಅನ್ನಂಗೆ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಮಲ್ಲೇಶೇನಲ್ಲ. ಯಾಕಂದ್ರೆ ಈ ಮಗ ಸಾಧು ಸನ್ಯಾಸಿ ಮ್ಯಾಗ ವಿಶ್ವಾಸ ಬಾಳ್ರಿ. ಈಗ ಮುಂದಿನ ನಮ್ಮದು ಬರೋದು ಸಾಧುನೇ ರೀ. ನಾವು ಈಗ ಗಡ್ಡ ದಾಡಿ ಬಿಟ್ಕೊಂಡು ಈ ಮಗನಿಗೆ ತಲೆ ಮ್ಯಾಗ ನಾಲ್ಕು ಏಟು ಹಾಕಿ ಇದಕ್ಕಿಟ್ಟು ಮಳ್ಳ ಮಾಡಿ ಅದಕ್ಕಿಟ್ಟು ಮಳ್ಳ ಮಾಡಿ ಇವಾಗ ಬೂದಿ ಒಗದ ಬಿಡ್ತೀನಿ ರೀ ಇವತ್ತು ನೋಡಾಕತ್ತೀರಿ.